ನಾನು ದಯಾನಂದ BS, Karnataka ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೆ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ. ಎಲ್ಲರಿಗೂ ನಮ್ಮ ನಾಡ ಹಬ್ಬ ದಸರಾ, ಮೈಸೂರು ದಸರಾದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತೇನೆ. ಹಾಗೆ ಇದೇ ಸಂದರ್ಭದಲ್ಲಿ ಒಂದು ರಾಜಕೀಯ ವಿಷಯವನ್ನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಏನು ಅಂದರೆ, ನಿನ್ನೆಯಿಂದ ಏನು ಕೇಂದ್ರದ ಒಕ್ಕೂಟ ಸರ್ಕಾರ ಹೊಸ GST ನೀತಿಯನ್ನು ಜಾರಿಗೆ ತಂದಿದೆ. ಕೆಲವೊಂದು ವಸ್ತುಗಳ ಮೇಲೆ ಮೊದಲು ಅಂದರೆ ಇವರೇ ಮಾಡಿದ್ದಂತಹ GST ಅನ್ನ ಇವಾಗ ಸ್ವಲ್ಪ ಕಮ್ಮಿ ಮಾಡಿ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಬಹಳಷ್ಟು ಅನುಕೂಲ ಆಗಿದೆ, ಬಹಳಷ್ಟು ಅನುಕೂಲ ಆಗಿದೆ ಅಂತೇಳಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಿರುವಂತಹ BJP ನಾಯಕರುಗಳು ಹಾಗೆ ಕಾರ್ಯಕರ್ತರುಗಳು ಒಂದು ಗಮನಿಸ್ತಾ ಇಲ್ಲ. ಏನು ಅಂದರೆ, 2017 ಜುಲೈ 1ಕ್ಕೆ GST ಬಂತು. ಅದಕ್ಕಿಂತ ಮೊದಲು ಏನೋ ದೊಡ್ಡ ದೊಡ್ಡ ಕಳ್ಳರನ್ನ ಹಿಡಿತೀವಿ, ಹೆಗಣಗಳನ್ನ ಹಿಡಿತೀವಿ ಅಂತೇಳಿ ಒಂದು ನೋಟ್ ಬ್ಯಾನ್ ಕೂಡ ಮಾಡಿರ್ತಾರೆ 2016 ನವೆಂಬರ್ 8ರಲ್ಲಿ. ನೋಟ್ ಬ್ಯಾನ್ ಆದಾಗಲೇ ಜನಸಾಮಾನ್ಯರು, ವ್ಯಾಪಾರಸ್ಥರು, ಸಣ್ಣ ಪುಟ್ಟ ಉದ್ದಿಮೆದಾರರು ಬಹಳಷ್ಟು ಜನ ತೊಂದರೆ ಆದರೂ. ಅದು ಆಗಿ ಒಂದು 6-8 ತಿಂಗಳಿಗೆ ಜುಲೈ 1, 2017ಕ್ಕೆ ಮತ್ತೆ GST ತಂದರು. ಆ GSTಯಲ್ಲಿ ಏನಾಯಿತು ಅಂದರೆ, ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ನಾವು ದಿನನಿತ್ಯ ಮನೆಯಲ್ಲಿ ಬಳಸುವಂತಹ ಎಲೆಕ್ಟ್ರಿಕಲ್ ಐಟಮಲ್ಲಿರುವಂತಹ ಬ್ಯಾಟ್ರಿಗಳು, ಅದಕ್ಕೆ ಮೊದಲು 14.5% ಇತ್ತು, ಅದನ್ನು 28% ಮಾಡಿದರು. ಹಾಗೆ ಕೆಲವೊಂದು ಎಲೆಕ್ಟ್ರಿಕಲ್ ವಸ್ತುಗಳಿಗೆ ಕೂಡ 5%, 12% ಇದ್ದದನ್ನು 28% ಮಾಡಿದರು. ವಾಹನಗಳು ಕೂಡ 5% ಇರೋದನ್ನು 18% ಮಾಡಿದರು. ನಂತರ ಒಂದು 4-5 ತಿಂಗಳು ಬಹಳಷ್ಟು ಹೋರಾಟಗಳು, ಹಾಗೆ ಸಮಾಜ ಕಳಕಳಿಯಂತಹ ನಾಯಕರುಗಳು, ಬಹಳಷ್ಟು ವಿರೋಧ ಪಕ್ಷಗಳು ಹೋರಾಟ ಮಾಡಿ ಸಲುವಾಗಿ ಕೆಲವೊಂದನ್ನು GST ತಂದು 4-5 ತಿಂಗಳ ನಂತರ 28% ಇರೋದನ್ನು 18%ಗೆ ತಂದರು. ಇದೆಲ್ಲ ಯಾವಾಗ ನಡೀತು? 2017ರಿಂದ. 2017ರಿಂದ ನರಕವಾಗಿದ್ದಂತಹ ಬಡವರ, ಮಧ್ಯಮ ವರ್ಗದವರ, ಉದ್ದಿಮೆದಾರರ ಜೀವನ ಈಗ GST ಇಳಿಸಿದ ಮೇಲೆ ಅವ್ರದ್ದು ಜೀವನ ಮಟ್ಟ ಸುಧಾರಿಸುತ್ತೆ ಅಂತ ದೊಡ್ಡ ಮಟ್ಟದಲ್ಲಿ ಬಿಲ್ಡಪ್ ತಗೊಳ್ತಿದ್ದಾರೆ. ಇದು ಅವಿವೇಕಿತನ, ಇದು ಮೂರ್ಖತನ. GST ಮಾಡುವಾಗ ಯೋಚನೆ ಮಾಡಬೇಕು, ಏನ ನಡೀತಿದೋ, ಏನ್ ಮಾಡಬೇಕು ಏನಂತ ಯೋಚನೆ ಮಾಡದೆ ಪೂರ್ವಾಪರ ಯೋಚನೆ ಇಲ್ಲದೆ ಮಾಡದಿರುವಂತಹ GST ಮಾಡಲಿ, ಓಕೆ, ದೇಶದ ಬೆಳವಣಿಗೆಗೆ GST ಅನ್ನೋದು ಮಹತ್ವದ ಕಾರ್ಯ ನೀಡುತ್ತೆ, ಒಪ್ಕೊಳ್ಳೋಣ. ಆದರೆ ಅದರಿಂದ ದೇಶನ ಕಟ್ಟುವಂಥ, ದೇಶನ ಉಳಿಸುವಂಥ ಜನಸಾಮಾನ್ಯರ ಬಗ್ಗೆನೂ ಯೋಚನೆ ಮಾಡಬೇಕಾಗತ್ತೆ. ಸರ್ಕಾರಕ್ಕೆ ಆದಾಯ ಜಾಸ್ತಿ ಮಾಡಬೇಕಂತ GSTಯನ್ನು ಹೇರಿದರು. ನಾನು ಆಗ ತಿಳಿಸ್ದಂಗೆ ಒಂದು ಎಕ್ಸಾಂಪಲಲ್ಲಿ 14.5% ಇರೋದನ್ನು ಕೊನೆ ಪಕ್ಷ 18% ಮಾಡಿ ಅದೇ ಸ್ಲ್ಯಾಬಲ್ಲಿ 2017ರಿಂದನೂ ಇಲ್ಲಿಯವರೆಗೂ ಕೂಡ ನಡೆಸ್ಕೊಂಡು ಬರುವಂಥದ್ದು ಮಾಡ್ಬೋದಿತ್ತು. ಆದರೆ ಏಕದಮ್ 28 ಮಾಡಿ ನಾನು 18 ತಂದೆ, GST ಕಮ್ಮಿ ಆಯಿತು, ನಾನು ದೇಶದ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀನಿ, ನನ್ನ ಬಿಟ್ಟರೆ ಬೇರೆ ಯಾರೂ ದೇಶದ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ, ನಾನೇ ರಾತ್ರಿ ಆಗಲೂ ದೇಶ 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 ಅಂತ ಚಿಂತೆ ಮಾಡ್ತೀನಿ ಅಂತಾರೆ ಅಲ್ವಾ? ದೇಶ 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 ಚಿಂತೆ ಮಾಡೋರಿಗೆ ತನ್ನದೇ ಪಕ್ಷದಲ್ಲಿ ಎಂತೆಂಥ ಕಳ್ಳರುಗಳನ್ನ ನಾಯಕರನ್ನಾಗಿ ಮಾಡಿ ಇಟ್ಕೊಂಡಿದ್ದಾರೆ. ಪ್ರಧಾನಿ ಮೋದಿಯವರು ಭ್ರಷ್ಟಾಚಾರ ಇಲ್ಲದ ವ್ಯಕ್ತಿ, ಭ್ರಷ್ಟಾಚಾರ ಇಲ್ಲದ ವ್ಯಕ್ತಿ ಅಂತ ಹೇಳ್ತಾರೆ. ಆದ್ರೆ ಅವ್ರ ಜೊತೆ ಇರುವವರು ಯಾರು? ನಾವು ಒಂದು ಕಳ್ಳರ ಗ್ಯಾಂಗ್ ಜೊತೆ ಇದ್ದಾಗ ನಾವು ಕಳ್ಳನೇ ಅದು. ನಾವು ಕೆಲಸ ಮಾಡ್ಲಿ ಬಿಡ್ಲಿ, ಕದೀಲಿ ಬಿಡ್ಲಿ ಅಲ್ವಾ? ತಾನೊಬ್ಬ ಸರಿ ಇದ್ರೆ ಆಗಲ್ಲ, ತನ್ನ ಜೊತೆಗಿರುವವರು ಸರಿ ಇದಾರ ಅನ್ನೋದು ನೋಡ್ಬೇಕು. ಇದು ನಡೀತಿರೋದು. ಈಗ ಏನು GSTಗೆ ಕಮ್ಮಿ ಆಗಿದೆ, ಇದ್ರ ಬಗ್ಗೆ ಶಿವಮೊಗ್ಗದಲ್ಲೂ ಕೂಡ ಮೋದಿಯವರಿಗೆ ಅಭಿನಂದನಾ ಕಾರ್ಯಕ್ರಮ ಇರುತ್ತೆ, ಅದ್ರ ಪರವಾಗಿ ರ್ಯಾಲಿ ಮಾಡ್ತೀವಿ ಏನೇನೋ ಹೇಳ್ತಾ ಇದ್ರು. ಅದು ನಡೀತು ಏನಾಯ್ತು ಅಂತ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಈ GSTನ ಯಾಕೆ ಕಮ್ಮಿ ಮಾಡಿದ್ರು? ಕಮ್ಮಿ ಅಲ್ಲ, 2017 ಇರೋದಕ್ಕಿಂತ ಸ್ವಲ್ಪ ಜಾಸ್ತಿ ಆಗಿ, ಅಂದ್ರೆ ಎಕ್ಸಾಂಪಲ್ ಆಗಿ ಫಸ್ಟ್ 2017ರವರೆಗೆ ಒಂದು ನಾರ್ಮಲ್ ಆಗಿ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳೋದಂದ್ರೆ ಒಂದು ಪ್ರವೇಶ ಶುಲ್ಕ ಅಂತ ತಗೊಳ್ಳೋಣ. ಒಂದು ಚಿಕ್ಕದಾಗಿ ಯಾವುದೋ ಒಂದು ಮ್ಯೂಸಿಯಂಗೋ ಪಾರ್ಕಿಗೋ 50 ರೂಪಾಯಿ ಇರೋದನ್ನ 100 ರೂಪಾಯಿ ಮಾಡೋದು, ಆಮೇಲೆ ಅದನ್ನ 75 ರೂಪಾಯಿ ತರೋದು. ಓ, ನಾವು GSTನ ಕಮ್ಮಿ ಮಾಡಿದ್ವಿ, ಕಮ್ಮಿ ಮಾಡಿದ್ವಿ ಅನ್ನೋದು. ಆದ್ರೆ 2017 ಮೊದಲು ಏನಿತ್ತು ಅದ್ರ ಬಗ್ಗೆ ಜನ ಯೋಚನೆ ಮಾಡಲ್ಲ. ಓ, GST ಕಮ್ಮಿ ಆಯ್ತಂತೆ, ಕಮ್ಮಿ ಆಯ್ತಂತೆ, ಒಳ್ಳೇದ್ ಮಾಡಿದ್ರಂತೆ, ಇದನ್ನೇ ಜನ ಮಾತಾಡುವಂಥದ್ದಾಗಿದೆ. ದಯವಿಟ್ಟು ಜನ ಬದಲಾಗಿ ನೀವು ಯಾವುದನ್ನು ಯೋಚನೆ ಮಾಡಬೇಕಾದ್ರೆ ಇದನ್ನ ಯಾವ ರೀತಿ ಬೆಳವಣಿಗೆ ಕಾಣ್ತಾ ಬಂತು, ಈಗ ಏನಿದೆ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡಿ ದಯವಿಟ್ಟು ಅಂತ ತಿಳಿಸ್ತೀನಿ. ಇದನ್ನ GST ಕಮ್ಮಿ ಮಾಡ್ಲಿಕ್ಕೆ ಕಾರಣ ಬಡವರ ಬಗ್ಗೆ ಯೋಚನೆ ಬಂತು, ಮಧ್ಯಮ ವರ್ಗದವ್ರ ಬಗ್ಗೆ ಯೋಚನೆ ಬಂತು ಅಂತ ನನಗೇನು ಅನ್ಸಲ್ಲ. ಆ ರೀತಿ ಯೋಚನೆ ಬಂದಿದ್ರೆ 2017ರಲ್ಲೇ GST ಬಂದಾಗ ಒಂದು 4 ತಿಂಗಳಿಗೆ ಒಂದು ಕೆಲವೊಂದು ಪದಾರ್ಥದ GST ಕಮ್ಮಿ ಆದಾಗ ಆವಾಗಲೇ ಯೋಚನೆ ಮಾಡಬೇಕಿತ್ತು, ನಾವು ಎಲ್ಲಿ ತಪ್ಪು ಮಾಡಿದ್ವಿ, ಇದು ತಪ್ಪನ್ನ ಸರಿಪಡಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ಅವ್ರು ಮಾಡಲಿಲ್ಲ. ಈಗ ಮಾಡಿದಾರಂತಾರೆ, ಇದು ತಪ್ಪು.
GST ಕಮ್ಮಿ ಮಾಡೋದ್ರ ಹಿಂದೆ ಕೂಡ ಇದರಲ್ಲೂ ಒಂದು ಪ್ಲ್ಯಾನ್ ಇರುತ್ತೆ. ಏನಂದರೆ, ಇನ್ನು ಮುಂದಿನ ದಿನಗಳಲ್ಲಿ ಭಾಳಷ್ಟು ರಾಜ್ಯಗಳಲ್ಲಿ ಚುನಾವಣೆ ಇರೋದ್ರಿಂದ ಇದನ್ನು ಒಂದು ಮಾಡಿರ್ತಾರೆ. ಇದರಲ್ಲಿ ಏಕ್ದಮ್ ಎಲ್ಲ ಪದಾರ್ಥದ್ದು GST ಕಮ್ಮಿ ಆಯ್ತಂತ ಜನ ಸಂಭ್ರಮ ಪಡುವಂಥದ್ದು ಏನಿಲ್ಲ. ದಯವಿಟ್ಟು ಜನ ಅರ್ಥ ಮಾಡ್ಕೊಳ್ಳಿ. ನಮಗೆ ಎಲ್ಲಿ ತಪ್ಪಾಗಿದೆ, ಎಲ್ಲಿ ನಮ್ಮನ್ನು ಯಾಮಾರಿಸ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.